ಹಾಯ್, ನಮಸ್ಕಾರ. ನಾನು ನಿಮ್ಮ GANGADHAR. ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಪ್ರಮುಖ ನಗರಗಳಾದ ಬೆಳಗಾವಿ ಮತ್ತು ಕಲಬುರಗಿಗೆ ಹೊಸ ವಂದೇ ಭಾರತ್ ರೈಲು ಸಂಚಾರ ಆರಂಭ, SMVT Bengaluru ರೈಲು ನಿಲ್ದಾಣದಿಂದ ಮುರುಡೇಶ್ವರ ಹೊರಡುವ ಎಕ್ಸ್ಪ್ರೆಸ್ ರೈಲನ್ನು ಮೈಸೂರು ಮಾರ್ಗವಾಗಿ ವಾಸ್ಕೋಡಗಾಮ ರೈಲು ನಿಲ್ದಾಣದವರೆಗೆ ವಿಸ್ತರಣೆ, ಬೆಂಗಳೂರು ಕಲಬುರಗಿ ಮಧ್ಯೆ ದೈನಂದಿನ ಹೊಸ ರೈಲು ಆರಂಭದೊಂದಿಗೆ ಕೆಲವು ರೈಲುಗಳ ರದ್ದತಿ ಹಾಗೂ ಸಮಯ ಬದಲಾವಣೆಯಂತಹ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ತಿರುನೆಲ್ವೇಲಿ ರೈಲು ನಿಲ್ದಾಣದಿಂದ ಶ್ರೀಮಾತಾ ವೈಷ್ಣೋದೇವಿ ಕಾಟ್ರಾ ಹೊರಡುವ ಎಕ್ಸ್ಪ್ರೆಸ್ ರೈಲನ್ನು ಈಗಿರುವ ರೈಲು ಮಾರ್ಗವನ್ನು ಬದಲಿಸಿ ತಿರುನೆಲ್ವೇಲಿಯಿಂದ ನಾಗರ್ಕೋಯಿಲ್, ತಿರುವನಂತಪುರ, ಎರ್ನಾಕುಲಂ, ಮಂಗಳೂರು, ಮಡಗಾಂವ್, ಪನ್ವೇಲ್, ಕೋಟಾ, ದೆಹಲಿ ಮಾರ್ಗವಾಗಿ ಸಂಚಾರವನ್ನು ಆರಂಭಿಸಬೇಕೆಂದು ಮಲೆನಾಡ ಭಾಗದಲ್ಲಿ ಒತ್ತಾಯ ಹೆಚ್ಚಾಗುತ್ತಿದ್ದು, ಅದರಂತೆ ಈ ಮೊದಲು ಸಂಚರಿಸುತ್ತಿದ್ದ ನವಯುಗ ಎಕ್ಸ್ಪ್ರೆಸ್ ರೈಲನ್ನು ಪುನರ್ ಆರಂಭಿಸಬೇಕೆಂದು ಪ್ರಯಾಣಿಕರ ಬೇಡಿಕೆಯಾಗಿದ್ದು, ಈ ಬಗ್ಗೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿ ತಿಳಿಸಲಾಗಿದೆ. ಎರಡನೆಯದಾಗಿ, ಕಲಬುರಗಿ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣರವರು ಕೇಂದ್ರ Railway ಸಚಿವರಾದ ಅಶ್ವಿನಿ ವೈಷ್ಣವರವರಿಗೆ ಪತ್ರ ಬರೆದಿದ್ದು, ಕಲಬುರಗಿಯಿಂದ ರಾಜ್ಯ ರಾಜಧಾನಿ ಬೆಂಗಳೂರು ಮಧ್ಯೆ ನೇರ ದೈನಂದಿನ ರೈಲು ಸೇವೆ ಇಲ್ಲದಿರುವುದರಿಂದ ಈ ಭಾಗದ ಪ್ರಯಾಣಿಕರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಕಲಬುರಗಿ ಜಿಲ್ಲಾ ಕೇಂದ್ರದಿಂದ ರಾಜ್ಯ ರಾಜಧಾನಿಗೆ ಹೊಸ ನೇರ ದೈನಂದಿನ ರೈಲು ಸೇವೆ ಆರಂಭಿಸುವಂತೆ ಪತ್ರದಲ್ಲಿ ತಿಳಿಸಿದ್ದಾರೆ. ಅದರಂತೆ ಸಿಕಂದರಾಬಾದ್ನಿಂದ ಕಲಬುರಗಿ, ಬೀದರ್, ಬೆಂಗಳೂರು ಮತ್ತು ಮೈಸೂರು ಮೂಲಕ ಆಂಧ್ರಪ್ರದೇಶದ ಅಶೋಕಪುರಂಗೆ ಹೊಸ ರೈಲು ಸೇವೆಯನ್ನು ಆರಂಭಿಸುವ ಪ್ರಸ್ತಾಪವು ಪ್ರಕ್ರಿಯೆಯಲ್ಲಿದ್ದು, ಆದಷ್ಟು ಬೇಗ ಈ ರೈಲು ಸೇವೆ ಆರಂಭವಾಗಲಿ ಎಂದು ವಿನಂತಿಸಿದ್ದಾರೆ. ಮೂರನೆಯದಾಗಿ, KSR Bengaluru ರೈಲು ನಿಲ್ದಾಣದಿಂದ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ರಾಜಧಾನಿ ಡೈಲಿ ಎಕ್ಸ್ಪ್ರೆಸ್ ರೈಲನ್ನು 27 ಜುಲೈ 2025ರಿಂದ ಮುಂದಿನ 6 ತಿಂಗಳುಗಳ ಅವಧಿಗೆ ಯಾದಗಿರಿ ರೈಲು ನಿಲ್ದಾಣದಲ್ಲಿನ ಪ್ರಾಯೋಗಿಕ ನಿಲುಗಡೆಯನ್ನು ಮುಂದುವರೆಸಿದ್ದು, ಇದರಿಂದ ಯಾದಗಿರಿ ಸುತ್ತಮುತ್ತಲಿನ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ ಎಂದು ನೈಋತ್ಯ Railway ವಿಭಾಗ ಮಾಹಿತಿ ನೀಡಿದೆ. ನಾಲ್ಕನೆಯದಾಗಿ, ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ಮತ್ತು ಡಾಕ್ಟರ್ MGR Chennai central ಮಧ್ಯೆ ಸಂಚರಿಸುವ ದ್ವಿಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲಿನ ಗುಂತಕಲ್ ನಿಲ್ದಾಣದ ಆಗಮನ ಮತ್ತು ನಿರ್ಗಮನದ ಸಮಯವನ್ನು ದಕ್ಷಿಣ ಮಧ್ಯ ರೈಲ್ವೆಯು ಪರಿಷ್ಕರಿಸಿದ್ದು, ಇದುವರೆಗೆ ಈ ರೈಲು ಗುಂತಕಲ್ ರೈಲು ನಿಲ್ದಾಣಕ್ಕೆ ಬೆಳಗಿನ ಜಾವ 3 ಗಂಟೆಗೆ ಆಗಮಿಸಿ 3:05ಕ್ಕೆ ನಿರ್ಗಮಿಸುತ್ತಿತ್ತು. 25 ಜುಲೈ 2025ರಿಂದ ಪರಿಷ್ಕೃತ ವೇಳಾಪಟ್ಟಿಯ ಪ್ರಕಾರ ಗುಂತಕಲ್ ರೈಲು ನಿಲ್ದಾಣಕ್ಕೆ ಬೆಳಗಿನ ಜಾವ 3:05ಕ್ಕೆ ಆಗಮಿಸಿ 3:10ಕ್ಕೆ ಗುಂಟಕಲ್ ರೈಲು ನಿಲ್ದಾಣದಿಂದ ನಿರ್ಗಮಿಸಲಿದೆ.
ಐದನೆಯದಾಗಿ, ಫಲಕ್ನುಮಾ ರೈಲು ನಿಲ್ದಾಣದಿಂದ ವಾಡಿ ತಲುಪುವ ಪ್ಯಾಸೆಂಜರ್ ರೈಲನ್ನು ಈ ಮುಂಚೆ ಕಲಬುರಗಿವರೆಗೆ ವಿಸ್ತರಿಸಲಾಗಿತ್ತು. ಆದರೆ ಕೆಲ ವರ್ಷಗಳಿಂದ ಈ ರೈಲು ಕಲಬುರಗಿವರೆಗೆ ಬಾರದೆ ವಾಡಿ ರೈಲು ನಿಲ್ದಾಣದಲ್ಲಿ ತನ್ನ ಸಂಚಾರವನ್ನು ಮೊಟಕುಗೊಳಿಸಲಾಗಿದೆ. ಆದ್ದರಿಂದ ಫಲಕ್ನುಮಾ ವಾಡಿ ಪ್ಯಾಸೆಂಜರ್ ರೈಲನ್ನು ಮತ್ತೆ ಕಲಬುರಗಿವರೆಗೆ ವಿಸ್ತರಿಸಬೇಕೆಂದು ಕಲಬುರಗಿ ಲೋಕಸಭಾ ಸಂಸದರಾದ ಶ್ರೀ ರಾಧಾಕೃಷ್ಣರವರು ಕೇಂದ್ರ Railway ಸಚಿವರಾದ ಶ್ರೀ ಅಶ್ವಿನಿ ವೈಷ್ಣವ್ರವರಿಗೆ ಪತ್ರ ಬರೆದಿದ್ದಾರೆ. ಆರನೆಯದಾಗಿ, ಮೈಸೂರು ರೈಲು ನಿಲ್ದಾಣದಿಂದ ಮಧ್ಯಾಹ್ನ 3:45ಕ್ಕೆ ಹೊರಟು ಸಂಜೆ 5:20ಕ್ಕೆ ಚಾಮರಾಜನಗರ ತಲುಪುವ ಮೈಸೂರು ಚಾಮರಾಜನಗರ ಎಕ್ಸ್ಪ್ರೆಸ್ ರೈಲನ್ನು ಕಾರ್ಯಾಚರಣೆಯ ಅಡಚಣೆಯಿಂದಾಗಿ ರದ್ದುಗೊಳಿಸಲಾಗಿದೆ ಎಂದು ನೈಋತ್ಯ Railway ವಿಭಾಗ ಮಾಹಿತಿ ನೀಡಿದೆ. ಏಳನೆಯದಾಗಿ, SMVT Bengaluru ರೈಲು ನಿಲ್ದಾಣದಿಂದ ಮುರುಡೇಶ್ವರ ತಲುಪುವ ಎಕ್ಸ್ಪ್ರೆಸ್ ರೈಲನ್ನು ಮೈಸೂರು ಮಾರ್ಗವಾಗಿ ವಾಸ್ಕೋಡಗಾಮ ರೈಲು ನಿಲ್ದಾಣದವರೆಗೆ ವಿಸ್ತರಿಸಬೇಕೆಂದು ಮೈಸೂರು ಸಂಸದರಾದ ಯದುವೀರ್ ಒಡೆಯರವರು ಒತ್ತಾಯಿಸಿದ್ದು, ಈ ಮಾರ್ಗ ಬದಲಾವಣೆಯ ಕಾರಣ ಮೈಸೂರು ಭಾಗದಿಂದ ಗೋಕರ್ಣ, ಮುರುಡೇಶ್ವರ, ಹೊನ್ನಾವರ ಭಾಗಗಳಿಗೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ಅನುಕೂಲಕರವಾಗಲಿದೆ ಎಂದು ತಿಳಿಸಿದ್ದಾರೆ. ಎಂಟನೆಯದಾಗಿ, ಮಡ್ಗಾಂವ್ನಿಂದ ಮಂಗಳೂರು ಸೆಂಟ್ರಲ್ ಮಧ್ಯೆ ಸಂಚರಿಸುವ ಮೇಮು ರೈಲನ್ನು ಪ್ರಾಯೋಗಿಕವಾಗಿ ಉತ್ತರ ಕನ್ನಡ ಜಿಲ್ಲೆಯ ಹಾರವಾಡ ಮತ್ತು ಮಿರ್ಜಾನ್ ರೈಲು ನಿಲ್ದಾಣಗಳಲ್ಲಿ 1 ನಿಮಿಷದ ನಿಲುಗಡೆಗೆ ಅವಕಾಶ ನೀಡಲಾಗಿದ್ದು, ಮಡ್ಗಾಂವ್ ಮಂಗಳೂರು ಸೆಂಟ್ರಲ್ ಮೇಮು ಎಕ್ಸ್ಪ್ರೆಸ್ ರೈಲು ಬೆಳಗ್ಗೆ 5:52ಕ್ಕೆ ಹಾರವಾಡ ಮತ್ತು ಬೆಳಗ್ಗೆ 6:40ಕ್ಕೆ ಮಿರ್ಜಾನ್ ರೈಲು ನಿಲ್ದಾಣಕ್ಕೆ ಆಗಮಿಸಲಿದೆ. ಅದೇ ರೀತಿ ಮಂಗಳೂರು ಸೆಂಟ್ರಲ್ ಮಡ್ಗಾಂವ್ ಮೇಮು ಎಕ್ಸ್ಪ್ರೆಸ್ ರೈಲು ಸಂಜೆ 7:36ಕ್ಕೆ ಮಿರ್ಜಾನ್ ಮತ್ತು ರಾತ್ರಿ 8:14ಕ್ಕೆ ಹಾರವಾಡ ರೈಲು ನಿಲ್ದಾಣಗಳಿಗೆ ಆಗಮಿಸಲಿದೆ ಎಂದು ಕೊಂಕಣ Railway ಮತ್ತು ದಕ್ಷಿಣ Railway ವಿಭಾಗವು ಪ್ರಕಟಣೆಯಲ್ಲಿ ತಿಳಿಸಿದೆ. ಒಂಬತ್ತನೆಯದಾಗಿ, ಪುಣೆ ರೈಲು ನಿಲ್ದಾಣದಿಂದ ಬೆಳಗಾವಿ ಮತ್ತು ಪುಣೆ ರೈಲು ನಿಲ್ದಾಣದಿಂದ ಕಲಬುರಗಿ ಮಾರ್ಗವಾಗಿ ಸಿಕಂದರಾಬಾದ್ ನಡುವೆ ಎರಡು ಹೊಸ ವಂದೇ ಭಾರತ್ ರೈಲು ಸೇವೆ ಆರಂಭವಾಗಲಿದೆ ಎಂದು ಮೂಲಗಳಿಂದ ಮಾಹಿತಿ ಲಭ್ಯವಾಗಿದ್ದು, ಈಗಾಗಲೇ ಪುಣೆಯಿಂದ ಬೆಳಗಾವಿ ಮಾರ್ಗವಾಗಿ ಹುಬ್ಬಳ್ಳಿಗೆ ವಾರದಲ್ಲಿ 3 ದಿನ ವಂದೇ ಭಾರತ್ ರೈಲು ಸಂಚರಿಸುತ್ತಿದ್ದು, ಸದ್ಯದಲ್ಲೇ ಪುಣೆಯಿಂದ ಸಾತಾರ, ಸಾಂಗ್ಲಿ, ಮಿರಜ್ಗಳಲ್ಲಿ ನಿಲುಗಡೆಯೊಂದಿಗೆ ಬೆಳಗಾವಿವರೆಗೆ ಈ ವಂದೇ ಭಾರತ್ ರೈಲು ಸಂಚಾರ ಆರಂಭಿಸಲಿದೆ. ಅದೇ ರೀತಿ ಪುಣೆಯಿಂದ ದೌಂಡ್, ಸೊಲ್ಲಾಪುರ, ಕಲಬುರಗಿ ನಿಲುಗಡೆಯೊಂದಿಗೆ ಸಿಕಂದರಾಬಾದ್ವರೆಗೆ ಮತ್ತೊಂದು ವಂದೇ ಭಾರತ್ ರೈಲು ಸಂಚರಿಸಲಿದ್ದು, ಇದರಿಂದ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲಂಗಾಣದ ಪ್ರಮುಖ ನಗರಗಳಿಗೆ ಸಂಪರ್ಕ ದೊರೆತಂತಾಗುತ್ತದೆ. ಈ ಎರಡು ವಂದೇ ಭಾರತ್ ರೈಲುಗಳ ಸಮಯ ಮತ್ತು ದಿನಾಂಕ ಇನ್ನಷ್ಟೇ ಪ್ರಕಟವಾಗಬೇಕಾಗಿದ್ದು, ಇದರಿಂದ ಉತ್ತರ ಕರ್ನಾಟಕದ ಪ್ರಯಾಣಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ. ಹತ್ತನೆಯದಾಗಿ, ಕೆಎಸ್ಆರ್ ಬೆಂಗಳೂರು ನಿಲ್ದಾಣದಿಂದ ಎಂಜಿಆರ್ ಚೆನ್ನೈ ಸೆಂಟ್ರಲ್ ಮಧ್ಯೆ ಸಂಚರಿಸುವ ಶತಾಬ್ದಿ ಎಕ್ಸ್ಪ್ರೆಸ್ ರೈಲಿಗೆ ಹೆಚ್ಚುವರಿಯಾಗಿ ಎಸಿ ಚೇರ್ ಕಾರ್ ಬೋಗಿಯನ್ನು ಅಳವಡಿಸಲು ನಿರ್ಧರಿಸಿದ್ದು, 27 ಜುಲೈ 2025ರಿಂದ ಈ ಹೆಚ್ಚುವರಿ ಬೋಗಿ ಲಭ್ಯವಿರಲಿದೆ ಎಂದು ನೈಋತ್ಯ Railway ವಿಭಾಗ ಮಾಹಿತಿ ನೀಡಿದೆ.
ಇದಿಷ್ಟು ಕೆಲ ರೈಲುಗಳ ಸಮಯ ಬದಲಾವಣೆಯೊಂದಿಗೆ Railway ಇಲಾಖೆಯಿಂದ ಪ್ರಕಟಣೆಗೊಂಡಂತಹ ಮಾಹಿತಿಯಾಗಿದ್ದು, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.